Big boss ಮನೆಯಲ್ಲಿ ಸ್ಪರ್ಧಿಗಳು ಪ್ರ್ಯಾಂಕ್ ಮಾಡೋದು ಕಾಮನ್. ಆದರೆ ಒಂದು ಪ್ರ್ಯಾಂಕ್ನಿಂದಲೇ ಈಗ ಸ್ಪರ್ಧಿಗಳ ಮಧ್ಯೆ ದೊಡ್ಡ ಕಂಟಕ ಸೃಷ್ಟಿಯಾಗಿದೆ. ವಾದ ವಿವಾದ ಜಗಳಕ್ಕೆ ನಾಂದಿಯಾಗಿದೆ. ರಕ್ಷಿತಾ ಶೆಟ್ಟಿ ಬಗ್ಗೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ನಾಗವಲ್ಲಿ ಅಂತ ಸುಳ್ಳು ಕತೆ ಕಟ್ಟಿದ್ರು. ಮಧ್ಯರಾತ್ರಿ ಗೆಜ್ಜೆ ಸೌಂಡ್ ಮಾಡಿ ಅದನ್ನ ರಕ್ಷಿತಾ ಶೆಟ್ಟಿ ಮೇಲೆ ಹಾಕೋಕೆ ಜಾನ್ವಿ ಮತ್ತು ಅಶ್ವಿನಿ ಗೌಡ ಯತ್ನಿಸಿದ್ರು. ಆದ್ರೆ ಜಾನ್ವಿ ದಿಂಬಿನಲ್ಲಿದ್ದ ಗೆಜ್ಜೆಯನ್ನ ತೆಗೆದು ತೋರಿಸಿ ಗಿಲ್ಲಿ ಬಳಿ ರಕ್ಷಿತಾ ಶೆಟ್ಟಿ ಸತ್ಯ ಹೇಳ್ಬಿಟ್ರು. ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ವೇಳೆ ಎಲ್ಲರೆದುರು ಜಾನ್ವಿಯ ಮುಖವಾಡವನ್ನ ರಕ್ಷಿತಾ ಶೆಟ್ಟಿ ಹಾಗೂ ಗಿಲ್ಲಿ ಕಳಚಿದ್ದಾರೆ. ಜಾನ್ವಿನ ನಾನು ಎಲಿಮಿನೇಟ್ ಮಾಡೋಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅವರು ಫೇರ್ ಇಲ್ಲ, ಎಲ್ಲವೂ ಸರಿಯಾಗಿದ್ರೂ ಅವರಿಗೆ ಬೇಕಾದ ರೀತಿಯಲ್ಲಿ ತಪ್ಪು ತೋರಿಸ್ತಾರೆ, ಸ್ವಾರ್ಥಿ ಅಂತ ಹೇಳಿ ರಕ್ಷಿತಾ ಶೆಟ್ಟಿ ಕಾರಣ ಕೊಟ್ಟರು. ನಾನು ಜಾನ್ವಿ ಅವರನ್ನ ಎಲಿಮಿನೇಟ್ ಮಾಡೋಕೆ ಇಷ್ಟಪಡ್ತೀನಿ, ದೆವ್ವದ ತರಹ ಗೆಜ್ಜೆ ಸೌಂಡ್ ಮಾಡಿ ನೈಟ್ ಎಲ್ಲ ಡಿಸ್ಟರ್ಬ್ ಮಾಡ್ತಿದ್ದಾರೆ, ಯಾರು ಅಂತ ಕೇಳಿದ್ರೆ ರಕ್ಷಿತಾ ಮೇಲೆ ಎತ್ತು ಹಾಕ್ತಿದ್ದಾರೆ, ರಕ್ಷಿತಾ ನಾಗವಲ್ಲಿ ತರ ಸೀರೆ ಉಟ್ಕೊಂಡು ಗೆಜ್ಜೆ ಸೌಂಡ್ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ರಾತ್ರಿಯೆಲ್ಲ ನಿದ್ದೆ ಇಲ್ಲ, ರಕ್ಷಿತಾ ಮೇಲೆ ಅವರು ಪರ್ಸನಲ್ ಟಾರ್ಗೆಟ್ ಮಾಡ್ತಿದ್ದಾರೆ, ಇವರೇನೇ ಮಾಡಿದ್ರು ಅದನ್ನ ರಕ್ಷಿತಾ ಮೇಲೆ ಹೇಳ್ತಿದ್ದಾರೆ, ಅದ್ಯಾಕೆ ಅಂತ ಗೊತ್ತಾಗ್ತಿಲ್ಲ, ಏನೇ ವಾದಕ್ಕೆ ನಿಂದ್ರೂ ನಾನೇ ಗೆಲ್ಬೇಕು ಎಂಬ ಹಠ ಅವರಲ್ಲಿದೆ ಅಂತ ಗಿಲ್ಲಿ ಹೇಳಿದ್ದಾರೆ. ಇಂಟರ್ನೆಟ್ ಮೂವಿ ಡೇಟಾಬೇಸ್ ಸಂಸ್ಥೆ ಪ್ರತಿ ವಾರ ಭಾರತದಲ್ಲಿರುವ ಜನಪ್ರಿಯ ಸೆಲೆಬ್ರಿಟಿಗಳು ಯಾರು ಎಂಬ ಪಟ್ಟಿ ಬಿಡುಗಡೆ ಮಾಡುತ್ತೆ. ಆ ಲಿಸ್ಟ್ನಲ್ಲಿ ಸೆಲೆಬ್ರಿಟಿಗಳ ಸ್ಥಾನಮಾನಗಳು ಪಾಪ್ಯುಲಾರಿಟಿ ಆಧಾರದ ಮೇಲೆ ಚೇಂಜ್ ಆಗಿರುತ್ತದೆ. ಈಗ ಕಾಂತಾರ ಚಾಪ್ಟರ್ 1 ಸಿನಿಮಾ ದೊಡ್ಡ ಯಶಸ್ಸುಗೊಳಿಸಿರುವುದರಿಂದ ರಿಷಬ್ ಶೆಟ್ಟಿಗೆ ಪಾಪ್ಯುಲಾರಿಟಿ ಅಧಿಕವಾಗಿದೆ. ಆದ ಕಾರಣ ಅವರೀಗ ಭಾರತದ ನಂಬರ್ 1 ಜನಪ್ರಿಯ ಸೆಲೆಬ್ರಿಟಿ ಎನಿಸಿಕೊಂಡಿದ್ದಾರೆ. ಕಳೆದ ವಾರ ರಿಲೀಸ್ ಆದ ಪಟ್ಟಿಯಲ್ಲಿ ರಿಷಬ್ ಶೆಟ್ಟಿ 3ನೇ ಸ್ಥಾನವಿತ್ತು. ಆದರೆ ಈ ವಾರ ಅವರು ನಂಬರ್ 1 ಪಟ್ಟಕ್ಕೇರಿದ್ದಾರೆ. 5ನೇ ಸ್ಥಾನದಲ್ಲಿದ್ದ ನಟಿ ರುಕ್ಮಿಣಿ ವಸಂತ್ ಅವರು 2ನೇ ಸ್ಥಾನಕ್ಕೇರಿದ್ದಾರೆ. ಈ ಮೂಲಕ ಕಾಂತಾರ ಚಾಪ್ಟರ್ 1 ಸಿನಿಮಾ ನಾಯಕ ಮತ್ತು ನಾಯಕಿ ದೇಶದ ಜನಪ್ರಿಯ ತಾರೆಯ ಪಟ್ಟಿಯಲ್ಲಿ ಮೊದಲೆರಡು ಸ್ಥಾನಗಳನ್ನು ಆಕ್ರಮಿಸಿಕೊಂಡಿದ್ದಾರೆ. ಈ ನಡುವೆ ನಟ ಹಾಗೂ ನಿರ್ದೇಶಕ ರಕ್ಷಿತ್ ಶೆಟ್ಟಿ ಅವರು ಎಲ್ಲಿಯೂ ಕಾಣಿಸಿಕೊಳ್ತಿಲ್ಲ. ಹೊಸ ಸಿನಿಮಾದ ಅಪ್ಡೇಟ್ ಇಲ್ಲ ಎಂಬ ಕೊರಗು ಅವರ ಫ್ಯಾನ್ಸ್ಗಿದೆ. ಆದರೆ ರಕ್ಷಿತ್ ಶೆಟ್ಟಿ ಈಗ ದಿಢೀರಂತ ಇಂಟರ್ನೆಟ್ ಮೂವಿ ಡೇಟಾಬೇಸ್ ಸಂಸ್ಥೆ ರಿಲೀಸ್ ಮಾಡುವ ಅತ್ಯಂತ ಜನಪ್ರಿಯ ಭಾರತೀಯ ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ಇದು ಫ್ಯಾನ್ಸ್ಗೆ ಅಚ್ಚರಿಗೆ ಕಾರಣವಾಗಿದೆ. ಕಳೆದ ವಾರ 91ನೇ ಸ್ಥಾನದಲ್ಲಿದ್ದ ರಕ್ಷಿತ್ ಶೆಟ್ಟಿ ಈ ವಾರ 25ನೇ ಸ್ಥಾನಕ್ಕೇರಿದ್ದಾರೆ. ಅವರು ಎನ್ಟಿಆರ್, ರಾಜಮೌಳಿ ಅವರನ್ನೇ ಬೀಟ್ ಮಾಡಿ ಮುಂದೆ ಬಂದಿದ್ದಾರೆ. ಒಂದು ಕಾಲದಲ್ಲಿ Kannada ದಲ್ಲಿ ಕಾದಂಬರಿ ಆಧಾರಿತ ಸಿನಿಮಾಗಳ ಸಂಖ್ಯೆ ಜಾಸ್ತಿ ಇತ್ತು. ಆದರೆ ಇತ್ತೀಚೆಗೆ ಅದ್ಯಾಕೋ ಆ ಸಂಖ್ಯೆ ತುಂಬಾ ಕಡಿಮೆಯಾಗಿತ್ತು. ಈ ಮಧ್ಯ ಕೆಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದ ಜುಗಾರಿ ಕ್ರಾಸ್ ಕೃತಿ ಸಿನಿಮಾ ಆಗಲಿದೆ ಎಂಬ ಮಾತು ಕೇಳಿ ಬರುತ್ತಿದ್ದರೂ ಅದು ಕೈಗೂಡಿರಲಿಲ್ಲ. ಆದರೆ ಈಗ ಅದಕ್ಕೊಂದು ರೂಪ ಸಿಕ್ಕಿದೆ. ಅಂಬಿ ನಿಂಗೆ ವಯಸ್ಸಾಯಿತು ಖ್ಯಾತಿಯ ಗುರುದತ್ ಗಾಣಿಗ ಈಗ ಜುಗಾರಿ ಕ್ರಾಸ್ ಸಿನಿಮಾ ಮಾಡುತ್ತಿದ್ದು, ಈಗ ಹೀರೋ ಕೂಡ ಸೆಲೆಕ್ಟ್ ಆಗಿದ್ದಾರೆ.
ಹಂಬಿ ನಿಂಗೆ ವಯಸ್ಸಾಯ್ತೋ ಖ್ಯಾತಿಯ ಬಳಿಕ ಪ್ರಜ್ವಲ್ ದೇವರಾಜ್ ನಾಯಕತ್ವದಲ್ಲಿ ಕರಾವಳಿ ಸಿನಿಮಾವನ್ನ ಕೈಗೆತ್ತಿಕೊಂಡಿದ್ದ ಗುರುದತ್ ಗಾಣಿಗ ಈಗಾಗಲೇ ಬಹುತೇಕ ಆಧಾರ ಕೆಲಸಗಳನ್ನ ಮುಗಿಸಿದ್ದಾರೆ. ಇದೀಗ ಅದು ತೆರೆಗೆ ಬರುವ ಮುನ್ನವೇ ಜುಗಾರಿ ಕ್ರಾಸ್ ಸಿನಿಮಾವನ್ನ ಆರಂಭಿಸಿದ್ದಾರೆ. ಈ ಹಿಂದೆಯೇ ಅವರು ಜುಗಾರಿ ಕ್ರಾಸ್ ಸಿನಿಮಾ ಮಾಡುವುದಾಗಿ ಅನೌನ್ಸ್ ಮಾಡಿದ್ರು. ಈಗ ಮೊದಲ ಟೀಸರ್ ರಿಲೀಸ್ ಆಗಿದೆ. ಜುಗಾರಿ ಕ್ರಾಸ್ ಸಿನಿಮಾ ಘೋಷಣೆ ಆದ ದಿನದಿಂದಲೂ ಜನಪ್ರಿಯ ಕಾದಂಬರಿಗೆ ಹೀರೋ ಯಾರು ಎಂಬ ಪ್ರಶ್ನೆ ಎಲ್ಲರಲ್ಲಿತ್ತು. ಆದರೀಗ ಟೀಸರ್ ಜೊತೆಗೆ ಹೀರೋ ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ. ಜುಗಾರಿ ಕ್ರಾಸ್ ಚಿತ್ರಕ್ಕೆ ಹೀರೋ ಆಗಿ ರಾಜ್ ಬಿ ಶೆಟ್ಟಿ ಕಾಣಿಸಿಕೊಳ್ತಿದ್ದಾರೆ. ಸದ್ಯ ರಿಲೀಸ್ ಆಗಿರುವ ಟೀಸರ್ನಲ್ಲಿ ತಲೆಬುರುಡೆ, ಹರಿಯುತ್ತಿರುವ ರಕ್ತ, ಕೆಂಪು ರತ್ನ ಜೊತೆಗೆ ಅದ್ಭುತವಾದ ಹಿನ್ನೆಲೆ ಸಂಗೀತ ಇದೆ. 2025ನೇ ಸಾಲಿನ 31ನೇ ಪ್ರತಿಷ್ಠಿತ ಕೋಲ್ಕತ್ತಾ ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟಿವಲ್ಗೆ Kannada ದ ವನ್ಯ ಸಿನಿಮಾ ಆಯ್ಕೆಯಾಗಿದೆ. ಇದು ಪ್ರತಿಭಾವಂತ ನಿರ್ದೇಶಕ ಬುಡಗೇರ್ ದೇವೇಂದ್ರ ಅವರ ಪಯಣದಲ್ಲಿ ಹೊಸ ಮೈಲಿಗಲ್ಲು. ಇತ್ತೀಚೆಗಷ್ಟೇ ಸುಂದರವಾಗಿ ಮೂಡಿಬಂದಿದ್ದ ವನ್ಯ ಸಿನಿಮಾ ಅತಿ ಶೀಘ್ರವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಹೊರಟಿದ್ದು, ಈ ಕಾರಣಕ್ಕೆ ಇಡೀ ಸಿನಿಮಾ ತಂಡ ಸಂಭ್ರಮದಲ್ಲಿದೆ. ನೈಜ ಜೀವನದ ಕಥೆಯಿಂದ ಸ್ಫೂರ್ತಿ ಪಡೆದ ಈ ಸಿನಿಮಾ ಕಾರ್ಪೊರೇಟ್ ಮಾಫಿಯಾ ದಬ್ಬಾಳಿಕೆ ಮತ್ತು ರಾಜಕೀಯ ಶೋಷಣೆಯಿಂದ ತಮ್ಮ ಅರಣ್ಯ ತಾಯ್ನಾಡನ್ನ ರಕ್ಷಿಸಲು ತಂದೆ ಮತ್ತು ಮಗಳ ಭಾವನಾತ್ಮಕ ಹೋರಾಟವನ್ನ ಒಳಗೊಂಡಿದೆ. ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತ ವೈದ್ಯನಾಥ ಬಿರಾದರ್ ಮತ್ತು ಮೇಘನಾ ಬೆಳವಾಡಿ ಅಭಿನಯಿಸಿರುವ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರಗಳಲ್ಲಿ ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಪ್ರಕಾಶ್ ಬೆಳವಾಡಿ ಸೇರಿ ಹಲವರು ಕಲಾವಿದರು ಬಣ್ಣ ಹಚ್ಚಿದ್ದಾರೆ. ಬಿಗ್ ಬಾಸ್ Kannada ವಿಜೇತ ಮತ್ತು ಕರಾವಳಿ Karnataka ದ ಅತ್ಯಂತ ಜನಪ್ರಿಯ ಮುಖಗಳಲ್ಲಿ ಒಬ್ಬರಾದ ರೂಪೇಶ್ ಶೆಟ್ಟಿ ನಿರ್ದೇಶಿಸಿ ನಟಿಸಿರುವ ಜೈ ಚಿತ್ರವು ಬಿಡುಗಡೆಗೆ ಸಿದ್ಧವಾಗಿದ್ದು, ರಾಜ್ಯಾದ್ಯಂತ ನವೆಂಬರ್ 14ರಂದು ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ. Kannada ಮತ್ತು ತುಳು ಭಾಷೆಯಲ್ಲಿ ತಯಾರಾಗಿರುವ ಚಿತ್ರದಲ್ಲಿ ರೂಪೇಶ್ ಶೆಟ್ಟಿಗೆ ಜೋಡಿಯಾಗಿ ಅದ್ವಿತ್ ಶೆಟ್ಟಿ ನಟಿಸಿದ್ದಾರೆ. ಬಾಲಿವುಡ್ ನಟ ಸುನೀಲ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರರಂಗದ ನಿಜ ಜೀವನದ ಜೋಡಿಗಳಾದ ಸಂಗೀತ ನಿರ್ದೇಶಕ ಗುರುಕಿರಣ್ ಮತ್ತು ಅವರ ಪತ್ನಿ, ನಿರೂಪಕ ನಿರಂಜನ್ ದೇಶಪಾಂಡೆ ಮತ್ತು ಅವರ ಪತ್ನಿ, ಬಿಗ್ ಬಾಸ್ ಸ್ಪರ್ಧಿ ವಿನಯ್ ಗೌಡ ಮತ್ತು ಅವರ ಪತ್ನಿ, ರೂಪೇಶ್ ರಾಜಣ್ಣ ಮತ್ತು ಅವರ ಪತ್ನಿ ಹಾಗೂ ಆರ್ಯವರ್ಧನ್ ಮತ್ತು ಅವರ ಪತ್ನಿ ಚಿತ್ರದ ರೊಮ್ಯಾಂಟಿಕ್ ಟ್ರ್ಯಾಕ್ ಲವ್ you ಬಿಡುಗಡೆ ಮಾಡಿದ್ರು. ಈ ವೇಳೆ ಚಿತ್ರದ ಬಿಡುಗಡೆ ದಿನಾಂಕವನ್ನ ಘೋಷಿಸಲಾಗಿದೆ. ಲವ್ you ಹಾಡು ಹಲವಾರು ತಿಂಗಳುಗಳ ಪರಿಷ್ಕರಣೆಯನ್ನ ತೆಗೆದುಕೊಂಡಿತು. ಆರನೇ ಆವೃತ್ತಿ ಫೈನಲ್ ಆಯಿತು. ಇದು ಭಾವನೆ ಮತ್ತು ಲಯವನ್ನ ಸಂಪೂರ್ಣವಾಗಿ ಸಮತೋಲನಗೊಳಿಸಿದ ಒಂದು ಮಧುರವಾದ ಹಾಡಾಗಿದೆ. ಹಾಡನ್ನ ರಜತ್ ಹೆಗಡೆ ಹಾಡಿದ್ದಾರೆ. ರೂಪೇಶ್ ತುಳು ಆವೃತ್ತಿಗೆ ಸಾಹಿತ್ಯ ಬರೆದರೆ ಕೀರ್ತನ್ ಭಂಡಾರಿ ಅದನ್ನ Kannada ಕ್ಕೆ ತಂದಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.